ಫೆಬ್ರವರಿ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರರಂದು ಚಿತ್ರದುರ್ಗದ ತರಾಸು ರಂಗಮಂದಿರದಲ್ಲಿ ಸರಿಗಮ ನಾಟಕೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇನ್ನು ಈ ಕುರಿತು ಚಿತ್ರದುರ್ಗದ ಪತ್ರಕರ್ತರ ಭವನದಲ್ಲಿ ಸಂಗೀತ ಶಿಕ್ಷಕ ಸುಜಿತ್ ಕುಲಕರ್ಣಿ ಅವರು ಮಾತನಾಡಿದ್ದು, ಪರಮರತ್ನ ಸಂಗೀತ ಸಂಸ್ಥೆ ಹಾಗೂ ಸರಿಗಮ ಸಂಗೀತ ಇವರ ವತಿಯಿಂದ ಇದೇ ಫೆಬ್ರವರಿ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರರಂದು ಚಿತ್ರದುರ್ಗದ ತರಾಸು ರಂಗಮಂದಿರದಲ್ಲಿ ಸರಿಗಮ ನಾಟಕೋತ್ಸವ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಇನ್ನು ಗಾನಯೋಗಿ ಪಂಡಿತ ಪಂಚಾಕ್ಷರಿ ಗವಾಯಿಗಳ ಜಯಂತಿ ಹಿನ್ನೆಲೆ ನಾಟಕೋತ್ಸವ ಆಯೋಜನೆ ಮಾಡಿದ್ದು, ಹೇಮರೆಡ್ಡಿ ಮಲ್ಲಮ್ಮ ಹಾಗೂ ಅಕ್ಕ ಅಂಗಾರ ತಂಗಿ ಬಂಗಾರ ಎಂಬ ನಾಟಕ ಆಯೋಜನೆ ಮಾಡಲಾಗಿದೆ. ಇನ್ನು ಈ ಕಾರ್ಯಕ್ರಮಕ್ಕೆ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಸ್ವಾಮೀಜಿ ಹಾಗೂ ಮುರುಘಾ ಮಠದ ಬಸವಕುಮಾರ ಸ್ವಾಮೀಜಿ ಸೇರಿ ಹಲವು ಗಣ್ಯರು ಭಾಗಿಯಾಗಲಿದ್ದಾರೆ ಎಂದು ಅವರು ತಿಳಿಸಿದರು. ಇನ್ನು ಈ ಪತ್ರಿಕಾಗೋಷ್ಠಿಯಲ್ಲಿ ಸಂಗೀತ ಶಿಕ್ಷಕರುಗಳಾದ ಸುಜಿತ್ ಕುಲಕರ್ಣಿ, ಡಾಕ್ಟರ್ ಭವ್ಯ ರಾಣಿ ಟಿ, ನಾಟಕೋತ್ಸವ ಸಮಿತಿಯ ಅಧ್ಯಕ್ಷರಾದ ಸತ್ಯನಾರಾಯಣ ರೆಡ್ಡಿ ಹಾಗೂ ಸದಸ್ಯರಾದ ಮಂಜುನಾಥ್ ಸಿ ಅವರು ಹಾಜರಿದ್ದರು.
ಜನಕ್ಕೆ ರೀಚ್ ಮಾಡೋ ಥರ ತಾವು ಕೆಲಸ ಮಾಡಿ.
ಅದು ಇನ್ವಿಟೇಷನಲ್ಲಿ ಹಿಂದೆ ಅದ ಸರ್. ಹಾಂ, ಇವರು ಅವರು ಮಂಜುನಾಥ್ ಸಿ ಅಂತೇಳಿ ಅವರು ನಾಟಕೋತ್ಸವ ಸಮಿತಿ ಸದಸ್ಯ. ಪರಮರತ್ನ ಸಂಗೀತ ಸಂಸ್ಥೆಯ ವತಿಯಿಂದ ದಿನಾಂಕ ಇಪ್ಪತ್ತೆರಡು ಇಪ್ಪತ್ತ್ಮೂರು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಭಾನುವಾರ ಸ ಸರಿಗಮ ಸಂಗೀತ ನಾಟಕೋತ್ಸವ ನಡೆಯಲಿದೆ ನಗರದ ತರಾಸು ರಂಗಮಂದಿರದಲ್ಲಿ. ಈ ನಾಟಕೋತ್ಸವದಲ್ಲಿ ಕುಮಾರೇಶ್ವರ ಕೃಪಾಪೋಷಿತ ಪಂಡಿತ್ ಪಂಚಾಕ್ಷರ ಗವಾಯಿಗಳವರ ನಾಟ್ಯ ಸಂಘ ಗದಗ ಇವರಿಂದ ಎರಡು ನಾಟಕ ಪ್ರದರ್ಶನ ಇರ್ತದೆ. ದಿನಾಂಕ ಇಪ್ಪತ್ತೆರಡರಂದು ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮ ಹಾಗೂ ಇಪ್ಪತ್ತ್ಮೂರರಂದು ಅಕ್ಕ ಅಂಗಾರ ತಂಗಿ ಬಂಗಾರ ಅನ್ನುವಂತಹ ಸಾಮಾಜಿಕ ನಾಟಕ ಪ್ರದರ್ಶನ ಇರ್ತದೆ. ಈ ನಾಟಕ ಉತ್ಸವದ ಉದ್ಘಾಟನೆಗೆ ಮಾದಾರ ಚೆನ್ನಯ್ಯ ಸ್ವಾಮೀಜಿಯವರು ಹಾಗೂ ಸಮಾರೋಪ ಸಮಾರಂಭದಲ್ಲಿ ಮುರುಘಾಮಠದ ಬಸವಕುಮಾರ ಸ್ವಾಮೀಜಿಯವರು ಆಗಮಿಸಲಿದ್ದಾರೆ. ಹಾಗೆಯೇ ಎರಡೂ ದಿನ ನಾಲ್ಕು ಮೂವತ್ತರಿಂದ ಸರಿಗಮ ಸಂಗೀತ ಪಾಠಶಾಲೆಯ ವತಿಯಿಂದ ಸಂಗೀತ ಕಾರ್ಯಕ್ರಮ ನಡೆಯಲಿದೆ. ಎಲ್ಲ ಕಲಾಭಿಮಾನಿಗಳು ಆಗಮಿಸಬೇಕಾಗಿ ವಿನಂತಿ. ಕಲಾವಿದರು ಗದಗಿನಿಂದ ಬರ್ತಾರೆ. ಗದಗಿನ ವೀರೇಶ್ವರ ಪುಣ್ಯಾಶ್ರಮದ ನಾಟಕ ಕಲಾವಿದರು ಬಂದು ನಾಟಕ ಪ್ರದರ್ಶನವನ್ನು ನಡೆಸಿಕೊಡ್ತಾರೆ. ಇದರಲ್ಲಿ ವಿಶೇಷ ಏನಂದರೆ ಹೆಣ್ಮಕ್ಕಳ ಪಾತ್ರವನ್ನು ಕೂಡ ಗಂಡ್ಮಕ್ಕಳೇ ಮಾಡೋದು ಬಹಳ ವಿಶೇಷವಾಗಿ, ಬಹಳ ಪವಿತ್ರವಾಗಿ, ಬಹಳ ಸುಂದರವಾಗಿ ನಾಟಕಗಳನ್ನು ಮಾಡ್ತಾರೆ ಸರ್. ಹಾಂ, ಎಲ್ಲರಿಗೂ ಉಚಿತ ಪ್ರವೇಶ ಇರ್ತದೆ. ನಾವು ಚಿತ್ರದುರ್ಗದ ಕಲಾಭಿಮಾನಿಗಳಿಗೋಸ್ಕರನೇ ಈ ಕಾರ್ಯಕ್ರಮ ಮಾಡಿದ್ದು. ಇದಕ್ಕೆ ಯಾವುದೇ ಟಿಕೆಟ್ ಇರುವುದಿಲ್ಲ. ಎಲ್ಲರೂ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೋದು.
ನಿಮ್ಮ ಹೆಸರು?